ಸಾಮಾನ್ಯವಾಗಿ ಸಿನಿಮಾ ರಂಗಕ್ಕೆ ಬಂದ ಮೇಲೆ ನಟಿಯರು ತಮ್ಮ ಹೆಸರನ್ನ ಬದಲಾಯಿಸಿಕೊಳ್ತಾರೆ. Ramya ಇಂದ ಹಿಡಿದು ರಕ್ಷಿತಾ ಅವರೆಗೆ, ಅಷ್ಟೇ ಅಲ್ಲ, ಹಿರಿಯ ನಟಿ ಶ್ರುತಿಯಿಂದ ಹಿಡಿದು ಮಾಲಾಶ್ರೀ ಸೇರಿದಂತೆ ಹಲವು ಜನಪ್ರಿಯ ನಟಿಯರು ತಮ್ಮ ತಮ್ಮ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರೆ. ಹಾಗಾದ್ರೆ Sandalwood ಜನಪ್ರಿಯ ನಟಿಮಣಿಯರ ಮೊದಲ ಹೆಸರು ಏನಾಗಿತ್ತು ಗೊತ್ತಾ? ರಕ್ಷಿತಾ. ಇವರ ಮೊದಲ ಹೆಸರು ಶ್ವೇತಾ. ಅಪ್ಪು ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಎಂಟ್ರಿ ಕೊಡುವಾಗ ಶ್ವೇತಾ ಅನ್ನೋ ಹೆಸರನ್ನ ಬದಲಾಯಿಸಿ ರಕ್ಷಿತಾ ಅನ್ನೋ ಹೆಸರನ್ನ ಇಟ್ಕೊಂಡ್ರು. ಇಲ್ಲಿಂದ ನಟಿ ರಕ್ಷಿತಾ ಕನ್ನಡದ ಜನಪ್ರಿಯ ನಟಿಯಾದ್ರು. ಬಾಲನಟಿಯಾಗಿ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದ್ದ ಸುಧಾರಾಣಿ ಅವರ ಮೊದಲ ಹೆಸರು ಜಯಶ್ರೀ. ಇವರನ್ನ ಕನ್ನಡ ಸಿನಿರಂಗಕ್ಕೆ ಪರಿಚಯ ಮಾಡಿದವರು ಪಾರ್ವತಮ್ಮ ರಾಜ್ಕುಮಾರ್. ಆನಂದು ಚಿತ್ರದಲ್ಲಿ ಮೊದಲ ಬಾರಿಗೆ ಸುಧಾರಾಣಿ ಶಿವರಾಜ್ ಕುಮಾರ್ ಜೊತೆ ನಟಿಸಿದ್ರು. ಎರಡ್ ಸಾವಿರದ ಮೂರರಲ್ಲಿ ಪುನೀತ್ ರಾಜ್ಕುಮಾರ್ ನಟನೆಯ ಅಭಿ ಸಿನಿಮಾ ಮೂಲಕ ಬಣ್ಣದ ಲೋಕಕ್ಕೆ ಕಾಲಿಟ್ಟ ಮೋಹಕ ತಾರೆ Ramya ಅವರ ಮೊದಲ ಹೆಸರು ದಿವ್ಯಾ ಸ್ಪಂದನ. ಪಾರ್ವತಮ್ಮ ರಾಜ್ಕುಮಾರ್ ಅವರು ದಿವ್ಯಾ ಸ್ಪಂದನಾಗೆ ಅಭಿ ಚಿತ್ರದಲ್ಲಿ ಅಭಿನಯಿಸುವ ಅವಕಾಶವನ್ನ ಕೊಟ್ಟು Ramya ಅಂತ ಹೆಸರು ಬದಲಾಯಿಸಿದ್ರು. ನಟನೆ ಜೊತೆಗೆ ಸರಳ ನಡೆನುಡಿಯಿಂದ ಕನ್ನಡಿಗರ ಮನಗೆದ್ದಿರುವ ನಟಿ aditi prabhudeva. ಇವರ ಮೊದಲ ಹೆಸರು ಸುದೀಪನ. ಆದ್ರೆ ಕೆಲವರು ಇವರ ಹೆಸರನ್ನ ಸುದೀಪಣ್ಣ ಸುದೀಪಣ್ಣ ಅಂತ ಕರಿತಾ ಇದ್ರಂತೆ. ಇದೇ ಕಾರಣಕ್ಕೆ aditi prabhudeva ಎಂಬ ಹೆಸರನ್ನ ಬದಲಾಯಿಸಿಕೊಂಡಿದ್ದಾರೆ. ಇನ್ನು ಪೂಜಾ ಗಾಂಧಿ. ಇವರ ಮೊದಲ ಹೆಸರು ಸಂಜನಾ ಗಾಂಧಿ. ಪೂಜಾ ಗಾಂಧಿ ಕನ್ನಡ, ತಮಿಳು ಸಿನಿಮಾಗಳಲ್ಲಿ ಹೆಚ್ಚಾಗಿ ನಟಿಸಿದ್ದಾರೆ. ಅದರಲ್ಲೂ ಇತ್ತೀಚೆಗೆ ಅತ್ಯಂತ ಸ್ಪಷ್ಟವಾಗಿ ಕನ್ನಡ ಮಾತಾಡುವ ಮೂಲಕ ಕನ್ನಡಿಗರಿಗೆ ಹತ್ತಿರವಾಗಿದ್ದಾರೆ. ಡಿಂಪಲ್ ಕ್ವೀನ್ rachita ram. ಕನ್ನಡ ಕಿರುತೆರೆಯಲ್ಲಿ ಬಿಂದಿಯಾ ರಾಮ್ ಆಗಿ ಚಿರಪರಿಚಿತರಾಗಿದ್ದ ಇವರು ಬುಲ್ಬುಲ್ ಸಿನಿಮಾ ಮೂಲಕ ಹೆಸರು ಬದಲಾಯಿಸಿಕೊಂಡು rachita ram ಹೆಸರಿನ ಜೊತೆ ಜನಪ್ರಿಯತೆ ಪಡೆದಿದ್ದಾರೆ. ಯಾವ ಪಾತ್ರ ಕೊಟ್ಟರೂ ಆ ಪಾತ್ರಕ್ಕೆ ಜೀವ ತುಂಬಬಲ್ಲ ಪ್ರತಿಭಾವಂತ ನಟಿ ಶ್ರುತಿ. ಅಂದಹಾಗೆ ಇವರ ಮೊದಲ ಹೆಸರು ಗಿರಿಜಾ. ಶ್ರುತಿ ಚಿತ್ರದಿಂದ ಖ್ಯಾತಿ ಪಡೆದ ಇವರು ಗಿರಿಜಾ ಹೆಸರನ್ನ ಬದಲಾಯಿಸಿ ಶ್ರುತಿ ಎಂಬ ಹೆಸರನ್ನೇ ಇಟ್ಕೊಂಡಿದ್ದಾರೆ.
ಇನ್ನು ಕನಸಿನ ರಾಣಿಗೆಂದು ಖ್ಯಾತಿ ಪಡೆದಿರುವ ನಟಿ ಮಾಲಾಶ್ರೀ ಅವರ ಮೊದಲ ಹೆಸರು ಶ್ರೀದುರ್ಗಾ.